ಈ ಆನ್ಲೈನ್ ಆ್ಯಪ್ ಅಂತಂದರೆ ಏನು? ಆನ್‌ಲೈನ್ ಬೆಟ್ಟಿಂಗ್ ಆ್ಯಪ್ ಅಂತಂದರೆ ಏನು? ಇದ್ರ ಇತಿಹಾಸ ಏನು? ಆ ಕಂಪ್ಯೂಟರ್ನಲ್ಲಿ ಪ್ರೋಗ್ರಾಮ್ ಮಾಡಿ ಡಿಸೈನ್ ಮಾಡಲಾಗಿರುತ್ತೆ, ಯಾರು ಗೆಲ್ಲಬೇಕು ಯಾರು ಗೆಲ್ಲಬಾರ್ದು, ಅಥವಾ ಈ ಸಂದರ್ಭದಲ್ಲಿ ಗೆಲ್ಲಬೇಕಾ ಅಥವಾ ಸೋಲಬೇಕಾ ಅಂತಕ್ಕಂಥದ್ದನ್ನು ಮೊದಲೇ ಡಿಸೈನ್ ಆಗಿರುತ್ತೆ. ನೀವು ನೂರು ರೂಪಾಯಿ ಬೆಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದರಲ್ಲಿ ಇಪ್ಪತ್ತೆಂಟು ರೂಪಾಯಿ ಸರ್ಕಾರ ತೆರಿಗೆ ರೂಪದಲ್ಲಿ ತಗೊಳ್ತದೆ. ಅಂದರೆ ಇಡೀ ರಾಜ್ಯದ ಬಡವರಿಗೆ ಕೊಡ್ತಿರ್ತಕ್ಕಂಥ ಅನ್ನ ಮತ್ತು ಉಚಿತ ಬಸ್ ಪ್ರಯಾಣದ ಸೇವೆ ಈ ಎರಡನ್ನೂ ಸೇರಿಸಿದ್ರೆ ಹದಿನಾಲ್ಕು ಸಾವಿರ ಕೋಟಿ ಆಗುತ್ತೆ. ಇಷ್ಟು ದೊಡ್ಡ ಮೊತ್ತವನ್ನು ಸರ್ಕಾರ ಬರೀ ಆನ್‌ಲೈನ್ ಬೆಟ್ಟಿಂಗ್ ಗೇಮ್ ಮುಖಾಂತರ ತನ್ನ ಲಾಭವಾಗಿ ತಗೊಳ್ತಾ ಇದೆ. ಸರ್ಕಾರಕ್ಕೆ ಬೇಕಿರೋದು ನೀವು ನೀವೇ ಆಟ ಆಡ್ಕೊಳ್ಬೇಡಿ, ನಿಮ್ಮಲ್ಲೇ ದುಡ್ಡು ಚಲಾವಣೆ ಆಗಬಾರ್ದು, ನಾವು ಆಡಿಸ್ತೀವಿ ಬನ್ನಿ ಅಂತಕ್ಕಂಥ ಮನೋಭಾವಕ್ಕೆ ಸರ್ಕಾರ ಮತ್ತು ಕಂಪ್ನಿಗಳು ಹೋಗಿದೆ. ಹಬ್ಬದ ಟೈಮಲ್ಲಿ ನಿಮ್ಮೂರಿನಲ್ಲಿ ಒಂದಷ್ಟು ಜನ ಸೇರಿಕೊಂಡು ಇಸ್ಪೀಟ್ ಆಡ್ತಾ ಇರಬೇಕಾದ್ರೆ ಪೊಲೀಸ್ ಏನಾದರೂ ಬಂದರೆ ಎದ್ದು ಬಿದ್ದು ಓಡ್ತಾ ಇರ್ತಾರೆ. ಈಗ ಓಡ್ತಾ ಇರೋ ಟೈಮಲ್ಲಿ ಕೆಲವೊಂದಷ್ಟು ಅನಾಹುತಗಳು ಕೂಡ ಆಗಿರುತ್ತೆ. ಈಗ ಓಡ್ತಾ ಇರೋದು ಯಾಕೆ ಅಂತ ಹೇಳಿದರೆ ಇದು ಇಲ್ಲಿಗಲ್ಲು, ಪೊಲೀಸರು ನಮ್ಮನ್ನು ಏನಾದರೂ ಮಾಡ್ಬೋದು ಅಂತ ಭಯದಿಂದ ಜನ ಓಡ್ತಾ ಇರ್ತಾರೆ. ಅದೇ ಆನ್ಲೈನ್ನಲ್ಲಿ ಇಸ್ಪೀಟ್ ಆಡಲಿಕ್ಕೆ, ರಮ್ಮಿ ಆಡಲಿಕ್ಕೆ ಮತ್ತು ಬೇರೆ ಬೇರೆ ಹೆಸರಿನಲ್ಲಿ ಜೂಜ್ ಆಡಲಿಕ್ಕೆ ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ. ಆ ಅಡ್ವರ್ಟೈಸ್ಮೆಂಟ್ಗಳನ್ನು ಮಾಡಲಿಕ್ಕೆ ಸೆಲೆಬ್ರಿಟಿಗಳೇ ಅಡ್ವರ್ಟೈಸ್ಗಳನ್ನು ಮಾಡ್ತಾ ಇರ್ತಾರೆ. ಹೀಗಿದ್ದಾಗ ಪೊಲೀಸರು ಯಾಕೆ ಎದ್ದು ಬಿದ್ದವ್ರನ್ನ ಓಡಾಡಿಸಿ ಹಿಡ್ಕೊಳ್ಳಲ್ಲ? ಈ ವಿಚಾರದ ಬಗ್ಗೆ ಇವತ್ತು ನಾವು ಮಾತಾಡೋಣ ಸ್ನೇಹಿತರೆ. ನಮಸ್ಕಾರ, ನನ್ನ ಹೆಸರು ಸರೋವರ್ ಬೆಂಕಿಕೆರೆ ಅಂತ ಹೇಳಿ. ಈ ಆನ್ಲೈನ್ ಆ್ಯಪ್ ಅಂತಂದರೆ ಏನು? ಆನ್‌ಲೈನ್ ಬೆಟ್ಟಿಂಗ್ ಆ್ಯಪ್ ಅಂತಂದರೆ ಏನು? ಇದ್ರ ಇತಿಹಾಸ ಏನು? ಇದ್ರಲ್ಲಿ ನಿಜಕ್ಕೂ ನೀವು ಗೇಮ್ಸನ್ನು ಆಡಿ ದುಡ್ಡು ಗೆಲ್ಲಕ್ಕೆ ಸಾಧ್ಯತೆ ಇದೆಯಾ? ಈ ಆ್ಯಪ್ ಏನಾದರೂ ಹೀಗೆ ಮುಂದುವರೆದು ಮುಂದೊಂದು ದಿನ ಬ್ಯಾನ್ ಆಗುತ್ತಾ? ಈ ಎಲ್ಲ ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಈ ಜೂಜಾಟದ ಇತಿಹಾಸಕ್ಕೆ ಬರೋದಾದರೆ ಪ್ರಪಂಚದಲ್ಲಿ ಸುಮಾರು ನಾಲ್ಕೂವರೆ ಐದು ಸಾವಿರ ವರ್ಷಗಳ ಹಿಂದೆಯಿಂದನೂ ಕೂಡ ಪಗಡೆ ಅಂತ ಆಟಗಳಂದರೆ ಡೈಸ್ ಗೇಮ್ ಅಂತ ಆಟಗಳು ಇದ್ವು ಅಂತಕ್ಕಂಥ ಕುರುಹುಗಳು ನಮಗೆ ಸಿಗುತ್ತೆ. ಅದೇ ಹೊತ್ತಿನಲ್ಲಿ ಈ ಜೂಜಾಟವೂ ಬಂದಿರ್ಬೋದು ಅಂತಕ್ಕಂಥದ್ದನ್ನು ಇತಿಹಾಸಕಾರರು ಅಂದಾಜು ಮಾಡ್ತಾರೆ. ಇನ್ನು ಭಾರತದಂಥ ಪರಿಸ್ಥಿತಿಯಲ್ಲಿ ಬಂದಾಗ ಸುಮಾರು ಮೂರು ಸಾವಿರ ಮೂರುವರೆ ಸಾವಿರ ವರ್ಷಗಳ ಹಿಂದೆಯಿಂದನೇ ಈ ಥರದ ಆಟಗಳಿದ್ವು. ಆ ಆಟಗಳಲ್ಲಿ ಜೂಜು ಕೂಡ ಇರ್ತಾ ಇತ್ತು ಅನ್ನೋದನ್ನು ನಾವು ಗಮನಿಸ್ತಾ ಬರ್ಬೋದು. ಬಹಳ ಫೇಮಸ್ ಆಗಿರ್ತಕ್ಕಂಥ ನಮ್ಮ ದೇಶದ ಪುರಾಣಗಳನ್ನು ನೋಡಿದಾಗ, ಅದರಲ್ಲೂ ನಾವು ಮಹಾಭಾರತ ಮತ್ತು ರಾಮಾಯಣದಂತ ನೋಡಿದಾಗ ನಾವು ಯಾರನ್ನು ಆದರ್ಶ ಪುರುಷರು ಅಂತ ಹೇಳ್ಬಿಟ್ಟು ನಾವು ಭಾವಿಸ್ತಾ ಇರ್ತೀವಿ. ಪಾಂಡವರೇ ಜೂಜನ್ನ ಆಡ್ದಂಥ ಪುರಾಣವನ್ನು ನಾವು ನೋಡ್ತಾ ಇರ್ತೀವಿ. ಅದರಲ್ಲಿ ಅವರು ತಮ್ಮ ರಾಜ್ಯನ ಮಾತ್ರ ಅಲ್ಲ, ಅಣ್ಣ ತಮ್ಮಂದ್ರನ್ನು ಮಾತ್ರ ಅಲ್ಲ, ಹೆಂಡತಿಯನ್ನು ಕೂಡ ಅಡ ಇಟ್ಟು ಸೋತಿದ್ದನ್ನು ನಾವು ಈ ಪುರಾಣದಲ್ಲಿ ನೋಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದುವರೆದು ಭಾರತದಲ್ಲಿ ಮೊಘಲರು ಬಂದಂಥ ಸಂದರ್ಭದಲ್ಲಿ ಪ್ರಾಣಿಗಳನ್ನು, ಉದಾಹರಣೆಗೆ ಕೋಳಿ ಜಗಳಗಳನ್ನು, ಟಗರು ಫೈಟ್ಗಳನ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ಇದ್ರ ಮೇಲೆ ಜೂಜನ್ನು ಕಟ್ಟಿ ಎಂಜಾಯ್ ಮಾಡುವಂಥ ಆಟಗಳನ್ನು ಆಡುವಂಥದ್ದನ್ನು ಕೂಡ ನಾವು ನೋಡ್ತೀವಿ. ಬ್ರಿಟಿಷರು ಬಂದಂಥ ಸಂದರ್ಭದಲ್ಲಿ ಕುದುರೆ ರೇಸನ್ನು ಮತ್ತು ಕ್ರಿಕೆಟನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿದ್ರು. ಇದ್ರ ಮೇಲೂ ಕೂಡ ಗ್ಯಾಂಬ್ಲಿಂಗ್ ಅನ್ನು ಕೂಡ ನಡೀಲಿಕ್ಕೆ ಶುರುವಾಯಿತು. ಇದು ಮುಂದುವರೆದ ಭಾಗವಾಗಿ ಒಂದು ಕಾಂಪ್ಲೆಕ್ಸನ್ನು ಮಾಡಿ, ಅಂದರೆ ಒಂದು ಮನೆಯನ್ನು ಮಾಡಿ, ಅದು ಗ್ಯಾಂಬ್ಲಿಂಗ್ ಹೌಸ್ ಅಂತಲೂ ಕೂಡ ಕರಿತಾ ಇದ್ರು. ಆ ಥರದ ಜಾಗಗಳಲ್ಲಿ ಟ್ರಾವೆಲರ್ಸ್ಗಳು, ಅಂದರೆ ಬೇರೆ ಬೇರೆ ಜಾಗಗಳಿಗೆ ಹೋಗುವಂಥ ಸಂದರ್ಭದಲ್ಲಿ ದಾರಿ ಹೋಕರು ಅಲ್ಲಿ ಬಂದು ಉಳಿದುಕೊಂಡು ತಂಗಿದ್ದು ಅಲ್ಲಿ ಗೇಮ್ಸನ್ನು, ಅಂದರೆ ಗ್ಯಾಂಬ್ಲಿಂಗನ್ನು ಆಡಿ ಜೂಜನ್ನು ಆಡುವಂಥ ಒಂದು ಹೊಸದಾದಿರ್ತಕ್ಕಂಥ ಒಂದು ಮನೆಗಳನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿ ಅಲ್ಲಿ ಜೂಜನ್ನು ಆಡಲಾಗ್ತಾ ಇತ್ತು. ಇದು ಹೆಚ್ಚಾದಂಥ ಸಂದರ್ಭದಲ್ಲಿ ಒಂದು ಹೊಸದಾಗಿರ್ತಕ್ಕಂಥ ಕಾನೂನನ್ನು ಬ್ರಿಟಿಷ್ ಸರ್ಕಾರ ಭಾರತದಲ್ಲಿ ಇಂಟ್ರೊಡ್ಯೂಸ್ ಮಾಡ್ತು. ಇದನ್ನು the public gambling act ಅಂತ ಬಿಟ್ಟು ಕೂಡ ಕರೀತಾರೆ. ಈ ಆ್ಯಕ್ಟ್ನಲ್ಲಿ ಕೆಲವೊಂದಷ್ಟು ರೆಗ್ಯುಲೇಷನ್ಸ್ಗಳನ್ನು ಮಾಡಲಾಯಿತು. ಅದರಲ್ಲಿ ಬಹಳ ಮುಖ್ಯವಾಗಿ ಯಾವ ರೆಗ್ಯುಲೇಷನನ್ನು ಮಾಡಿದ್ರು ಅನ್ನೋದನ್ನು ನೋಡ್ತಾ ಹೋಗೋಣ. ಇದರಲ್ಲಿ ಮೊದಲನೇದಾಗಿ ಬರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದರೆ, ಪ್ರಾಣಿಗಳ ಹೆಸರಿನಲ್ಲಿ ಪ್ರಾಣಿಗಳನ್ನು ಇಟ್ಟು ಜೂಜನ್ನು ಯಾವುದನ್ನು ಮಾಡಲಾಗ್ತಾ ಇತ್ತು, ಈ ಹೆಸರಿನಲ್ಲಿ ಈ ಆಟಗಳು ನಿಲ್ಲಬೇಕು, ಇದರ ಮೇಲೆ ನಿರ್ಬಂಧವನ್ನು ಹೇರುವಂಥ ಕಾಯ್ದೆಗಳನ್ನು ತರಲಾಯಿತು. ಅಷ್ಟೇ ಅಲ್ಲ, ಗೇಮ್ ಆಫ್ ಚಾನ್ಸ್ ಅಂತಕ್ಕಂಥ, ಅಂದರೆ ಉದಾಹರಣೆಗೆ ರಾಜ ರಾಣಿಯನ್ನು ನೀವು ನೋಡ್ಬೋದು. ಅಂದರೆ ನೀವು ಒಂದು ಕಾಯಿನನ್ನು ಟಾಸ್ ಮಾಡಿದರೆ ಅದು ರಾಜ ಬೀಳ್ಬೋದು ಅಥವಾ ರಾಣಿ ಬೀಳ್ಬೋದು, ಅದು ನಿಮ್ಮ ಕೈಯಲ್ಲಿರಲ್ಲ, ಅದೊಂದು ಲಕ್ ಅಂತ ಹೇಳ್ಬೋದು. ಇದನ್ನು ಗೇಮ್ ಆಫ್ ಚಾನ್ಸ್ ಅಂತ ಕರೆಯೋದಾದರೆ, ಇನ್ನೊಂದು ರೀತಿಯಾದಂಥದ್ದು ಕೂಡ ಇದೆ, ಅದು ಗೇಮ್ ಆಫ್ ಸ್ಕಿಲ್ಸ್ ಅಂತ ಕರೀತಾರೆ. ಅಂತ ಹೇಳಿದರೆ ಅದರಲ್ಲಿ ನಿಮಗೆ ಸೆಟ್ ಆಫ್ ಸ್ಕಿಲ್ ಇರಬೇಕಾಗತ್ತೆ. ಉದಾಹರಣೆಗೆ ಚದುರಂಗ ಆಟದಲ್ಲಿ ನೀವು ಯಾವ ರೀತಿ ಕಾಯಿಯನ್ನು ನಡೆಸ್ತೀರಿ, ಆ ಕಾಯನ್ನು ಇಡಬೇಕು ಅಂತ ಹೇಳಿದ್ರೆ ಒಂದಷ್ಟು ಯೋಚನೆಯನ್ನು ಮಾಡಬೇಕಾಗ್ತದೆ. ಇದೇ ರೀತಿ ಚೌಕಾಬಾರ ಇರ್ಬೋದು, ಇದನ್ನು ಲೂಡೋ ಅಂತಲೂ ಕೂಡ ಕರೀತಾರೆ. ಇದರ ಒಂದಷ್ಟು ಸ್ಕಿಲ್ ಇದೆ ಅಂತ ಹೇಳ್ಬಿಟ್ಟು ಕರೀತಾರೆ. ಇದು ಕ್ರಿಕೆಟನ್ನು ಕೂಡ ಇವತ್ತು ಮುಂದುವರಿಸ್ಕೊಂಡು ಹೋಗಿ ಕ್ರಿಕೆಟ್ ಹೆಸರಿನಲ್ಲಿ ನೀವು ಗ್ಯಾಂಬ್ಲಿಂಗ್ ಅಥವಾ ಜೂಜ್ ಆಡಬೇಕು ಅಂತ ಹೇಳಿದರೆ ಅದಕ್ಕೆ ಆ ಆಟಗಾರ ಎಷ್ಟು ಕೌಶಲ್ಯವನ್ನು ಹೊಂದಿದ್ದಾನೆ, ಇವತ್ತು ಅವನು ಆಡ್ತಾನೋ ಇಲ್ವೋ, ಅವ್ನ ಫಾರ್ಮ್ ಯಾವ ರೀತಿ ಇದೆ, ಯಾವ ಪಿಚ್ಚಲ್ಲಿ ಆಡ್ತಾ ಇದ್ದಾನೆ, ಇವತ್ತು ಯಾವ ಗ್ರೌಂಡು, ಯಾವ ರೀತಿ ವಾತಾವರಣ ಇದೆ, ಅದೆಲ್ಲವನ್ನು ಅಂದಾಜು ಮಾಡಿ ನೀವು ಜೂಜನ್ನು ಆಡಬೇಕಾಗ್ತದೆ. ಹಾಗಾಗಿ ಇದನ್ನು ಗೇಮ್ ಆಫ್ ಸ್ಕಿಲ್ಸ್ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಮತ್ತೆ ನಾವು ಕಾಯ್ದೆಗೆ ವಾಪಸ್ ಬರೋದಾದರೆ, ಈ ಕಾಯ್ದೆಯಲ್ಲಿ ಈ ಗೇಮ್ ಆಫ್ ಚಾನ್ಸ್ ಅನ್ನೋದ್ರ ಮೇಲೆ ನಿರ್ಬಂಧವನ್ನು ಹೇರಲಾಗ್ತದೆ ಹೊರತು ಗೇಮ್ ಆಫ್ ಸ್ಕಿಲ್ ಮೇಲೆ ನಿರ್ಬಂಧವನ್ನು ಹೇರಲಾಗಲ್ಲ. ಅದರಲ್ಲೂ ಕೂಡ ಈ ಗೇಮ್ ಆಫ್ ಸ್ಕಿಲ್ ಅಂದರೆ ಏನು ಅಂತ ಡಿಫೈನ್ ಕೂಡ ಅದರಲ್ಲಿ ಮಾಡಿಲ್ಲ ಸ್ನೇಹಿತರೆ.
ಸೊ ಈವರೆಗೂ ಭಾರತದಲ್ಲಿ ಹೆಚ್ಚು ಕಡಿಮೆ ಹದಿನೆಂಟು ಕೋಟಿ ಜನ ಆನ್ಲೈನ್ನಲ್ಲಿ ಬೆಟ್ಟಿಂಗ್ ಆಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಅಂದಾಜು ಇದೆ. ಇದು ಎರಡು ಸಾವಿರದ ಇಪ್ಪತ್ತೈದು ದಾಟಿ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಈ ಒಂದು ಮೊತ್ತ, ಅಂದರೆ ಗೆ ಆನ್ಲೈನಲ್ಲಿ ಗೇಮಿಂಗ್ ಆಡ್ತಕ್ಕಂಥವ್ರು, ಬೆಟ್ಟಿಂಗ್ ಆಡ್ತಿರ್ತಕ್ಕಂಥವ್ರು ಸುಮಾರು ಐವತ್ತು ಕೋಟಿಗೂ ಹೆಚ್ಚು ಜನ ಆಗಬಹುದು ಅಂತಕ್ಕಂಥ ಅಂದಾಜು ಇದೆ. ನಿಜಕ್ಕೂ ಈ ಆ್ಯಪ್ ಮುಖಾಂತರ ನೀವು ದುಡ್ಡನ್ನು ಗೆಲ್ಲಕ್ಕೆ ಸಾಧ್ಯತೆ ಇದೆಯಾ? ಈ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇದೆ, ಯಾರಿಗೆ ಹೋಗ್ತಾ ಇದೆ ಅನ್ನೋ ವಿಚಾರವನ್ನು ನೋಡೋಣ. ಮೊದಲನೇದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನು ಅಂದರೆ, ಈ ಆನ್ಲೈನಲ್ಲಿ ನಡೆಯುವಂಥ ಬೆಟ್ಟಿಂಗ್ ಗೇಮ್ಸ್ಗಳು ಇದೆಲ್ಲವೂ ಕೂಡ ಕಂಪ್ಯೂಟರ್ ಪ್ರೋಗ್ರಾಮ್ ಆಗಿರುತ್ತೆ. ಅಂದರೆ ಆ ಕಂಪ್ಯೂಟರ್ನಲ್ಲಿ ಪ್ರೋಗ್ರಾಮ್ ಮಾಡಿ ಡಿಸೈನ್ ಮಾಡಲಾಗಿರುತ್ತೆ, ಯಾರು ಗೆಲ್ಲಬೇಕು ಯಾರು ಗೆಲ್ಲಬಾರ್ದು, ಅಥವಾ ಈ ಸಂದರ್ಭದಲ್ಲಿ ಗೆಲ್ಲಬೇಕಾ ಅಥವಾ ಸೋಲಬೇಕಾ ಅಂತಕ್ಕಂಥದ್ದನ್ನು ಮೊದಲೇ ಡಿಸೈನ್ ಆಗಿರುತ್ತೆ. ಹಾಗಾಗಿ ಇದು ನಮ್ಮ ಕೈಯಲ್ಲಿರಲ್ಲ ಅನ್ನೋದನ್ನು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕು. ಇನ್ನು ದುಡ್ಡಿನ ವಿಚಾರಕ್ಕೆ ಬರೋದಾದರೆ, ಇದರಲ್ಲಿ ಶೇಕಡ ಇಪ್ಪತ್ತೆಂಟು ಪರ್ಸೆಂಟು ಜಿ ಎಸ್ ಟಿಯನ್ನು ಸರ್ಕಾರ ಹಾಕುತ್ತೆ. ಅಂದರೆ ನೀವು ಬೆಟ್ ಮಾಡ್ತಾ ಇದ್ದೀರಾ, ನೀವು ನೂರು ರೂಪಾಯಿ ಬೆಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಅದರಲ್ಲಿ ಇಪ್ಪತ್ತೆಂಟು ರೂಪಾಯಿ ಸರ್ಕಾರ ತೆರಿಗೆ ರೂಪದಲ್ಲಿ ತಗೊಳ್ತದೆ. ಯಾವ ಕಂಪನಿ ನಿಮ್ಮನ್ನು ಆಟ ಆಡಿಸ್ತಾ ಇದೆ ಆ ಕಂಪನಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟನ್ನು ತಗೊಳ್ಳುತ್ತೆ. ಅಕಸ್ಮಾತ್ ನೀವು ಗೆದ್ದರೆ ಆ ಗೆದ್ದಂಥ ಮೊತ್ತದಲ್ಲಿ ಮತ್ತೆ ಟಿ ಡಿ ಎಸ್ ಅಂತ ಹೇಳಿ ಮೂವತ್ತು ಪರ್ಸೆಂಟ್ ಹಾಕುತ್ತೆ. ಅಂದರೆ ಸರ್ಕಾರ ಒಂದೇ ನಿಮ್ಮ ಹಣದಲ್ಲಿ ಐವತ್ತೆಂಟು ಪರ್ಸೆಂಟ್ ತೆರಿಗೆಯನ್ನು ಹಾಕುತ್ತೆ ಮತ್ತು ಕಂಪನಿ ಇಪ್ಪತ್ತು ಪರ್ಸೆಂಟ್ ತಗೊಳ್ತದೆ. ಅಂದರೆ ಇದು ಹೇಗೆ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಉದಾಹರಣೆಗೆ ನೀವು ನಿಮ್ಮ ಊರಿನಲ್ಲಿ ಜೂಜಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಐದು ಜನ ಸೇರಿ ಒಂದು ಆಟವನ್ನು ಆಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಲಾ ನೂರು ನೂರು ರೂಪಾಯಿಯನ್ನು ನೀವು ಹಾಕ್ತೀರ, ಅಂದರೆ ಐನೂರು ರೂಪಾಯಿ ಆಯಿತು. ಗೆದ್ದಂಥ ವ್ಯಕ್ತಿ ಐನೂರು ರೂಪಾಯಿನ ತಗೊಳ್ತಾನೆ. ಅದರಲ್ಲಿ ಅವನು ಹಾಕಿದಂಥ ನೂರು ರೂಪಾಯಿನ ತೆಗೆದ್ರೆ ನಾನ್ನೂರು ರೂಪಾಯಿ ಲಾಭ ಅಂತ ಹೇಳ್ಬೋದು. ಆದರೆ ಇದು ಆನ್ಲೈನ್ ಗೇಮಲ್ಲಿ ಹೆಂಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನು ಸ್ವಲ್ಪ ನೋಡೋಣ. ಈಗ ಅದೇ ಐದು ಜನ ಆನ್ಲೈನ್ನಲ್ಲಿ ಆಟ ಆಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ, ಅಂದರೆ ಅಲ್ಲಿ ಬೆಟ್ಟಿಂಗನ್ನು ಹಾಕ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಐದು ಜನ ತಲಾ ನೂರು ರೂಪಾಯಿ ಹಾಕಿದರೆ ಐನೂರು ರೂಪಾಯಿ ಆಯಿತು. ಆ ಐನೂರು ರೂಪಾಯಿಯಲ್ಲಿ ಗೆದ್ದಂಥ ವ್ಯಕ್ತಿಯಿಂದ ಸರ್ಕಾರ ಐವತ್ತೆಂಟು ಪರ್ಸೆಂಟ್ ತೆರಿಗೆ ಹಾಕುತ್ತೆ, ಮೂವತ್ತು ಪರ್ಸೆಂಟ್ ಟಿ ಡಿ ಎಸ್ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕುತ್ತೆ. ಆ ಐವತ್ತೆಂಟು ಪರ್ಸೆಂಟ್ ತೆರಿಗೆಯ ಪ್ರಕಾರ ಸರ್ಕಾರಕ್ಕೆ ಇನ್ನೂರ ಇಪ್ಪತ್ತಾರು ಪಾಯಿಂಟ್ ನಲವತ್ತು ಪೈಸಾ ಅವರು ಅವರಿಗೆ ಹೋಗುತ್ತೆ ಮತ್ತು ಕಂಪ್ನಿ ಇಪ್ಪತ್ತು ಪರ್ಸೆಂಟ್ ತಗೊಂಡ್ರು ಕೂಡ ಅವರಿಗೆ ಎಪ್ಪತ್ತೆರಡು ರೂಪಾಯಿ ಹೋಗುತ್ತೆ. ನಿಮ್ಮ ನೂರು ರೂಪಾಯಿ ಬಂಡವಾಳ ಅದರಲ್ಲಿ ತೆಗೆದು ಹಾಕಿದರೆ ನಿಮಗುಳಿಯೋದು ನೂರ ಒಂದು ಪಾಯಿಂಟ್ ಅರವತ್ತು ಪೈಸಾ, ಇಷ್ಟು ಮಾತ್ರ. ಅಂದರೆ ನೀವು ಊರಿನಲ್ಲೇ ಆಡಿದರೆ ಅದೇನಾಗ್ತಾ ಇತ್ತು, ನಾನ್ನೂರು ರೂಪಾಯಿ ಬರ್ತಾ ಇತ್ತು. ಈ ಆನ್ಲೈನ್ನಲ್ಲಿ ನೂರ ಒಂದು ರೂಪಾಯಿ ಬರುತ್ತೆ ಅನ್ನೋದನ್ನು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕು. ಸೋತಂಥ ವ್ಯಕ್ತಿ ದುಡ್ಡು ಎಷ್ಟು ಹೋಯ್ತು ಅಂತ ಹೇಳಿದರೆ, ಆತ ಸೋತಿದ್ದು ನೂರು ರೂಪಾಯಿ ಆದರೆ ಅದರಲ್ಲೂ ಕೂಡ ಮತ್ತೆ ಇಪ್ಪತ್ತೆಂಟು ಪರ್ಸೆಂಟ್ ಸರ್ಕಾರಕ್ಕೆ, ಇಪ್ಪತ್ತು ಪರ್ಸೆಂಟ್ ಅದರಲ್ಲೂ ಕೂಡ ಕಂಪ್ನಿಯವ್ರು ತಗೊಳ್ತಾ ಇದ್ದಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಈ ಆನ್ಲೈನ್ ಗೇಮಿಗೆ ಹೋಗಬೇಕಾದ್ರೆ ಎಂಟ್ರಿ ಫೀಸ್ ಅಂತ ಇರುತ್ತೆ, ಅದನ್ನು ಡೆಪಾಸಿಟ್ ಅಂತ ಕರೀಲಾಗ್ತದೆ. ಈ ಡೆಪಾಸಿಟ್ ಅನ್ನೋದನ್ನು ನಾವು ನೋಡಿದರೆ ಇದನ್ನು ನೀವು ವಾಪಸ್ ತೆಗಿಲಿಕ್ಕೆ ಸಾಧ್ಯತೆ ಇಲ್ಲದೇ ಇರತಕ್ಕಂಥ ಹಣ. ಅಕಸ್ಮಾತ್ ನಾನು ಆಡೋದೇ ಇಲ್ಲಪ್ಪ, ಹಾಕ್ಬಿಟ್ಟಿದ್ದೀನಿ, ದುಡ್ಡು ಅದ್ರಲ್ಲಿ ಬಂದ್ಬಿಟ್ಟಿದೆ, ನಾನು ಎಂಟ್ರಿ ಆಗಿಬಿಟ್ಟಿದ್ದೀನಿ, ವಾಪಸ್ ತಗೊಳ್ಳೇಬೇಕು ಅಂತ ಹೇಳಿದ್ರೆ ಅದರಲ್ಲೂ ಕೂಡ ತೆರಿಗೆ ಕಟ್ಟಾಗತ್ತೆ. ಅಂದರೆ ನೀವು ಆಡಿದ್ರು ಆಡದೇ ಇದ್ದರು, ಸುಮ್ಮನೆ ನಾನು ನೋಡೋಕೆ ಹೋಗಿದ್ದೆ ಅಂತ ಬಿಟ್ಟು ಎಂಟ್ರಿ ಫೀಸ್ ಹಾಕಿದ್ರೂ ಸರ್ಕಾರಕ್ಕೆ ಹೋಗುತ್ತೆ. ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನೀವು ಆಡ್ತಾ ಇದ್ದೀರಾ, ಆ ಆಡೋದು ಮಾತ್ರ ಅಲ್ಲ, ಅದರಲ್ಲಿ ನಿಮ್ಮ ಇಂಟರ್ನೆಟ್ ಚಾರ್ಜ್ ಕೂಡ ಹೋಗ್ತಾ ಇದೆ, ಅಷ್ಟೇ ಅಲ್ಲ ನಿಮ್ಮ ಸಮಯ ಹೋಗ್ತಾ ಇದೆ, ಅದ್ರ ಜೊತೆಗೆ ಮಾನಸಿಕ ಒತ್ತಡವೂ ಕೂಡ ಇದೆ. ಇದು ಎಲ್ಲವೂ ಸೇರಿ ನೂರು ರೂಪಾಯಿ ಹಾಕಿದಾಗ ಐದು ಜನರ ಗೇಮಲ್ಲಿ ನಿಮಗೆ ನೂರ ಒಂದು ರೂಪಾಯಿ ಬರುತ್ತೆ. ಏನೂ ಆಡಿಸದೇ ಇರತಕ್ಕಂಥ ಕಂಪ್ನಿಗೆ ಎಪ್ಪತ್ತೆರಡು ರೂಪಾಯಿ ಹೋಗುತ್ತೆ ಮತ್ತು ಕೂತಲ್ಲೇ ಕೂತಿರ್ತಕ್ಕಂಥ ಸರ್ಕಾರಕ್ಕೆ ಸುಮಾರು ಇನ್ನೂರ ಇಪ್ಪತ್ತೆರಡು ರೂಪಾಯಿ ಹೋಗುತ್ತೆ. ಇನ್ನು ಈಗ ಹಣದ ಲೆಕ್ಕಾಚಾರಕ್ಕೆ ಬರೋಣ. ಈ ಹಣ ಒಟ್ಟು ಸರ್ಕಾರಕ್ಕೆ ಎಷ್ಟು ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಸರ್ಕಾರದ ರೆವೆನ್ಯೂ ಡಿಪಾರ್ಟ್ಮೆಂಟ್ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಮುಂದಿನ ಒಂದು ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಆರ್ಥಿಕ ವರ್ಷದ ಹೊತ್ತಿಗೆ ನಮಗೆ ಹದಿನಾಲ್ಕು ಸಾವಿರ ಕೋಟಿಯಷ್ಟು ದುಡ್ಡು ಈ ಆನ್ಲೈನ್ ಬೆಟ್ಟಿಂಗ್ ಗೇಮಿಂದ ಬರಲಿಕ್ಕೆ ಸಾಧ್ಯತೆ ಇದೆ ಅಂತ ಅಂದಾಜು ಮಾಡ್ತಾ ಇದೆ. ಈ ಹದಿನಾಲ್ಕು ಸಾವಿರ ಕೋಟಿ ಅಂದರೆ ಎಷ್ಟು ಗೊತ್ತಾ ನಿಮಗೆ? ನಮ್ಮ ಕರ್ನಾಟಕದ ಶಕ್ತಿ ಯೋಜನೆ ಮತ್ತು ಬಡವರಿಗೆ ಕೊಡ್ತಿರ್ತಕ್ಕಂಥ ಅನ್ನಭಾಗ್ಯ ಯೋಜನೆ, ಈ ಎರಡೂ ಯೋಜನೆಯನ್ನು ಸೇರಿಸಿದರೆ ಹದಿನಾಲ್ಕು ಸಾವಿರ ಕೋಟಿ ಆಗತ್ತೆ. ಅಂದರೆ ಹತ್ತು ಸಾವಿರ ಕೋಟಿ ಅನ್ನಭಾಗ್ಯ ಯೋಜನೆಗೆ, ನಾಲ್ಕು ಸಾವಿರ ಕೋಟಿ ಶಕ್ತಿ ಯೋಜನೆ ಅಂದರೆ ಮಹಿಳೆಯರು ಮತ್ತು ಟ್ರಾನ್ಸ್ ಕಮ್ಯುನಿಟಿ ಅವರಿಗೆ ಕೊಡ್ತಿರ್ತಕ್ಕಂಥ ಉಚಿತ ಬಸ್ ಸೇವೆ, ಅಂದರೆ ಇಡೀ ರಾಜ್ಯದ ಬಡವರಿಗೆ ಕೊಡ್ತಿರ್ತಕ್ಕಂಥ ಅನ್ನ ಮತ್ತು ಉಚಿತ ಬಸ್ ಪ್ರಯಾಣದ ಸೇವೆ, ಈ ಎರಡನ್ನೂ ಸೇರಿಸಿದ್ರೆ ಹದಿನಾಲ್ಕು ಸಾವಿರ ಕೋಟಿ ಆಗುತ್ತೆ. ಇಷ್ಟು ದೊಡ್ಡ ಮೊತ್ತವನ್ನು ಸರ್ಕಾರ ಬರೀ ಆನ್ಲೈನ್ ಬೆಟ್ಟಿಂಗ್ ಗೇಮ್ ಮುಖಾಂತರ ತನ್ನ ಲಾಭವಾಗಿ ತಗೊಳ್ತಾ ಇದೆ. ಇನ್ನು the Hindustan times ಪತ್ರಿಕೆ ವರದಿಯ ಪ್ರಕಾರ ಇಲ್ಲೀಗಲ್ ಆಗಿ ಒನ್ ಡೇ ಮ್ಯಾಚ್ಗಳ ಮೇಲೆ ನಡೀತಿರ್ತಕ್ಕಂಥ ಒಟ್ಟು ಬೆಟ್ಟಿಂಗ್ ಎಷ್ಟಪ್ಪ ಅಂತ ಹೇಳಿದ್ರೆ ಅದು ಒಂಬತ್ತು ಲಕ್ಷ ಕೋಟಿಗೂ ಹೆಚ್ಚಿದೆ ಅಂತ ಹೇಳ್ತಾ ಇದೆ. ಅಂದರೆ ಇದು ಬರೀ ಒನ್ ಡೇ ಮ್ಯಾಚ್ದು ಇಷ್ಟು ಕತೆ ಆದರೆ ಟೆಸ್ಟ್ ನಡೆಯುತ್ತೆ, ಟಿ ಟ್ವೆಂಟೀಸ್ ನಡೆಯುತ್ತೆ, I P L ನಡೆಯುತ್ತೆ, ಈಗ ಕಬಡ್ಡಿ ನಡೀತಾ ಇದೆ. ಇದು ಎಲ್ಲದರಿಂದ ಸೇರಿ ಹೆಚ್ಚು ಕಡಿಮೆ ಹತ್ತರಿಂದ ಹದಿನೈದು ಲಕ್ಷ ಕೋಟಿ ಇಲ್ಲೀಗಲ್ ಆಗಿ ಬೆಟ್ಟಿಂಗ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅಂದಾಜಿದೆ. ಈ ಹದಿನೈದು ಲಕ್ಷ ಕೋಟಿ ಅಂದರೆ ಎಷ್ಟು ಅಂತ ಹೇಳಿದರೆ ನಮ್ಮ ಇಡೀ ರಾಜ್ಯದ ಕರ್ನಾಟಕ ರಾಜ್ಯದ ಬಜೆಟ್ನ ಸುಮಾರು ಐದು ಪಟ್ಟು ಜಾಸ್ತಿ. ಅಂದರೆ ಕರ್ನಾಟಕದಂಥ ರಾಜ್ಯ ನಡೀಲಿಕ್ಕೆ ಇಂಥ ಐದು ರಾಜ್ಯಗಳನ್ನು ಹಾಕಿದರೆ ಎಷ್ಟು ಮೊತ್ತ ಬೇಕು, ಅಷ್ಟು ದುಡ್ಡನ್ನು ಬರೀ ಬೆಟ್ಟಿಂಗಲ್ಲಿ ನಮ್ಮ ಯುವ ಜನರು ಹಾಕ್ತಾ ಇದ್ದಾರೆ ಅನ್ನೋದು ಬಹಳ ಆಘಾತಕಾರಿ ಸುದ್ದಿಯಾಗಿದೆ ಸ್ನೇಹಿತರೆ. ಇನ್ನು ಇದನ್ನೆಲ್ಲ ನಿಯಂತ್ರಣ ಮಾಡೋಕ್ಕೆ ಸರ್ಕಾರ ಏನು ಮಾಡ್ತಾ ಇದೆ ಅಂತ ನೋಡಿದರೆ ಬಹಳ ಹಾಸ್ಯಾಸ್ಪದವಾಗಿದೆ.
ಇದು ನಮ್ಮ ಕೇಂದ್ರದ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆಯನ್ನು ಹಾಕ್ತಾ ಇದ್ದೀವಿ, ಅಂದರೆ ಹೆಚ್ಚಿಗೆ ಮಾಡ್ತಾ ಇದ್ದೀವಿ. ಈ ಹೆಚ್ಚಿಗೆ ಮಾಡೋದ್ರಿಂದ ನಾವು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳುತ್ತೆ. ಇನ್ನೊಂದು Ministry of Electronics and I T department ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ನಾವು ಮಕ್ಕಳನ್ನು ಈ ಜೂಜಾಟದಿಂದ ನಿಲ್ಲಿಸಬೇಕು ಮತ್ತು ಈ ಅಡಿಕ್ಷನನ್ನು ಕಡಿಮೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ವಾರ್ನಿಂಗ್ ಮೆಸೇಜನ್ನು ಕೊಡ್ತಾ ಇದ್ದೀವಿ. ಟೈಮ್ ಲಿಮಿಟು ಮತ್ತು ಎಷ್ಟು ದುಡ್ಡನ್ನು ಹಾಕ್ತಾ ಇದ್ದಾರೆ ಆ ಥರ ಲಿಮಿಟನ್ನು ತೋರಿಸುವಂಥ ಮೆಸೇಜ್ಗಳನ್ನು ನಾವು ಕಳಿಸ್ತೀವಿ ಅಂತ ಹೇಳ್ತಾರೆ. ಇನ್ನೊಂದು ಏನಪ್ಪ ಈ ಅವರು ರೆಗ್ಯುಲೇಟ್ ಮಾಡಿದ್ದಾರೆ ಅಂತ ಹೇಳಿದರೆ, ಇಲ್ಲಿಗಲ್ ಆಗಿ ನಡೆಸುವಂಥ ಆ್ಯಪ್ಗಳನ್ನು ನಾವು ಅದನ್ನು ನಿರ್ಬಂಧಿಸ್ತೇವೆ, ಅದರ ಆ್ಯಡ್ಗಳನ್ನು ನಿರ್ಬಂಧಿಸ್ತೇವೆ ಅಂತ ಹೇಳುತ್ತೆ. ಅಷ್ಟೇ ಅಲ್ಲ, ಜನರ ಮಧ್ಯೆ ಇಲ್ಲಿಗಲ್ ಆ್ಯಪ್ಗಳಲ್ಲಿ ನೀವು ಆಟ ಆಡಬೇಡಿ, ಮಾನ್ಯತೆಯನ್ನು ಪಡೆದಿರ್ತಕ್ಕಂಥ ಲೀಗಲ್ ಆಗಿರ್ತಕ್ಕಂಥ ಆ್ಯಪ್ಗಳಲ್ಲಿ ಆಡಿ ಅಂತಕ್ಕಂಥ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ ಅಂಥದ್ದನ್ನು ರೆಗ್ಯುಲೇಷನನ್ನು ಮಾಡ್ತಾ ಇದೆ. ಹಾಗಾದರೆ ನೀವು ಕೇಳ್ಬೋದು, ನಾವು ಇದನ್ನು ಬರೀ ಟೈಮ್ ಪಾಸ್ಗೋಸ್ಕರ ಆಡ್ತಾ ಇದ್ದೀವಲ್ಲ, ತಪ್ಪೇನು ಅಂತ ಕೇಳ್ಬೋದು. ಈಗ ನಾವು ಒಂದು ಪ್ರಶ್ನೆಯನ್ನು ಹಾಕೊಳ್ಬೇಕಾಗತ್ತೆ, ಇದು ಬರೀ ಟೈಮ್ ಪಾಸಾ ಅಥವಾ ಅಡಿಕ್ಷನ್ನ ಅನ್ನೋದನ್ನು ಸೂಕ್ಷ್ಮವಾಗಿ ನೋಡೋಣ. ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರ ಏನು ಅಂದರೆ, ಈ ಬೆಟ್ಟಿಂಗ್ ಆ್ಯಪ್ಗಳ ಮುಖ್ಯ ಉದ್ದೇಶವೇ ನಿಮ್ಮ ದುಡ್ಡನ್ನು ಎಗರಿಸೋದು ಮತ್ತು ನಿಮ್ಮನ್ನು ಅಡಿಕ್ಟನ್ನಾಗಿ ಮಾಡತಕ್ಕಂಥದ್ದು. ಇದು ಯಾವ ರೀತಿ ಮಾಡ್ತಾ ಇದ್ದಾರೆ? ಉದಾಹರಣೆಗೆ ನೀವು ಯಾವತ್ತೂ ಈ ಥರ ಆನ್ಲೈನ್ ಗೇಮನ್ನು, ಆನ್ಲೈನ್ ಬೆಟ್ಟಿಂಗನ್ನು ಆಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಮೆಸೇಜ್ ಬರ್ತಿರೋದನ್ನು ನೀವು ನೋಡ್ಬೋದು. ನಿಮಗೇನು ಮೆಸೇಜ್ ಬರುತ್ತೆ? ನಿಮಗೆ ಬೋನಸನ್ನು ಕೊಟ್ಟಿದ್ದೀವಿ, ಸಾವಿರ ರೂಪಾಯಿ ಬೋನಸ್, ಐನೂರು ರೂಪಾಯಿನ ನೀವು ಆಗಲೇ ಡೆಪಾಸಿಟ್ ಮಾಡಿದ್ದೀವಿ ಆಡಿ ಅಂತ. ಇದರಿಂದ ಏನಾಗುತ್ತೆ, ಯಾವತ್ತೂ ಆಡದೇ ಇರೋನ್ಗೆ ನನ್ನ ದುಡ್ಡು ಅಲ್ವಲ್ಲ, ಒಂದು ಸಲ ಹೋಗಿ ನೋಡೋಣ ಅಂತಕ್ಕಂಥದ್ದನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಒಂದು ಸಲ ಅಲ್ಲಿ ನೀವು ಹೋದರೆ ಅಲ್ಲಿ ಬಳಸಿರ್ತಕ್ಕಂಥ ಆ್ಯಪ್ನ ಡಿಸೈನು, ಅದಕ್ಕೆ ಬಳಸಿರ್ತಕ್ಕಂಥ ಮ್ಯೂಸಿಕ್ ಸಿಸ್ಟಮ್ಮು, ಮತ್ತು ಅಲ್ಲಿ ಇಂಟ್ರಪ್ಷನ್ ಇರಲ್ಲ, ನಾವೇ ಆಡ್ತಾ ಇದ್ದೀವಿ, ನಮ್ಮ ಕಂಟ್ರೋಲಲ್ಲೇ ಎಲ್ಲ ಇದೆ ಅಂತಕ್ಕಂಥ ಮನೋಭಾವವನ್ನು ಅಲ್ಲಿ ಬೆಳೆಸಲಾಗ್ತದೆ. ಅಷ್ಟೇ ಅಲ್ಲ, ಸೈಕಲಾಜಿಕಲ್ ಟರ್ಮ್ಸಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಗ್ಯಾಮ್ಲರ್ ಫ್ಯಾಲಸಿ ಅಂತಕ್ಕಂಥ ಒಂದು ಟರ್ಮ್ ಇದೆ. ಅದು ಏನಪ್ಪ ಅಂತ ಹೇಳಿದರೆ, ನಾವು ಇಷ್ಟೊಂದು ಸಲ ಸೋಲ್ತಾ ಇದ್ದೀವಿ ಅಂತ ಹೇಳಿದರೆ ಒಂದು ಸಲ ಆದರೂ ನಾವು ಗೆಲ್ಲಲ್ವಾ ಅಂತಕ್ಕಂಥ ಮನೋಭಾವ ಬಂದುಬಿಡುತ್ತೆ. ಇನ್ನು ಸೋಲ್ತಾ ಇರೋರಿಗೆ ನಾನು ಇಷ್ಟೊಂದು ಸೋತ್ಬಿಟ್ಟಿದ್ದೀನಿ, ನಾನು ಎಷ್ಟೊಂದು ಹಣ ಕಳ್ಕೊಂಡ್ಬಿಟ್ಟಿದ್ದೀವಿ, ನಾನು ಈ ಹಣವನ್ನು ವಾಪಸ್ ತಗೊಳ್ಳೇಬೇಕು ಅಂತಕ್ಕಂಥ ಅಡಿಕ್ಷನ್ ಹುಟ್ಟುತ್ತೆ. ಗೆದ್ದಿರೋನ್ಗೆ ಯಾವುದೋ ಒಂದು ಅಕಸ್ಮಾತಾಗಿ ಒಂದು ಸಲ ಗೆದ್ದಿರ್ತಕ್ಕಂಥ ವ್ಯಕ್ತಿಗೆ ನಾನು ಕಿಲಾಡಿ ಇದ್ದೀನಿ, ಇದನ್ನು ನಾನು ಗೆಲ್ಲಕ್ಕೆ ಸಾಧ್ಯತೆ ಇದೆ, ನನಗಾಗಲೇ ಒಂದು ಸಲ ದುಡ್ಡು ಬಂದಿದೆ ಅಂತಕ್ಕಂಥ ಅಡಿಕ್ಷನ್ ಅವರಲ್ಲಿ ಬೆಳೆದುಕೊಂಡು ಇನ್ನೂ ಆಡಬೇಕು ಇನ್ನೂ ಆಡಬೇಕು ಅಂತಕ್ಕಂಥ ಮನೋಭಾವ ಬೆಳೀತದೆ. ಇನ್ನು ಸೆಲೆಬ್ರಿಟಿಗಳ ಪಾತ್ರಕ್ಕೆ ನಾವು ಬರೋದಾದರೆ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪನ್ನು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ. ಅಂದರೆ ನೀವು ಇದರಲ್ಲಿ ಆಟ ಆಡಿ ಅಂತಕ್ಕಂಥ ಜಾಹೀರಾತನ್ನು ನೀಡ್ತಾ ಇದ್ದಾರೆ. ನಾವು ಧೋನಿಯಿಂದ ಹಿಡಿದು ಕೊಹ್ಲಿ, ನಮ್ಮ ಕನ್ನಡದ ಸುದೀಪು, ಈ ಥರ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ನಿಮ್ಮನ್ನು ಹೇಳ್ತಾ ಇರ್ತಾರೆ, ಇದು ನಾನು ಮಾಡ್ತೀನಿ, ನೀನು ಹೋಗಿ ಡ್ರೀಮ್ ಇಲೆವೆನಲ್ಲಿ ಟೀಮ್ ಮಾಡು ಅಂತಕ್ಕಂಥ ಆ್ಯಡ್ಗಳನ್ನು ಮಾಡ್ತಾ ಇರ್ತಾರೆ. ಅಂದರೆ ನಿಮ್ಮನ್ನು ಅವರು ಆ್ಯಡ್ ಆ್ಯಡ್ ಮುಖಾಂತರ ಗೇಮನ್ನು ಆಡಿ, ಬೆಟ್ಟಿಂಗನ್ನು ಆಡಿ ಅಂತ ಹೇಳ್ತಾ ಇರ್ತಾರೆ. ಇದು ನಾವು ಹೆಂಗೆ ಯೋಚನೆ ಮಾಡಬೇಕು? ಈಗ ನೀವು ಯೋಚನೆ ಮಾಡಿ, ನಿಮ್ಮ ಮನೆಯಲ್ಲಿ ನಿಮ್ಮ ಮಗನಿಗೆ ಯಾರೋ ಒಬ್ಬ ಪಕ್ಕದ ಮನೆಯ ಸ್ನೇಹಿತ ಬಾ ಜೂಜಾಡಕ್ಕೆ ಹೋಗೋಣ, ಇಸ್ಪೀಟ್ ಆಡೋಕ್ಕೆ ಹೋಗೋಣ ಅಂತಂದರೆ ನೀವು ಯಾವ ರೀತಿ ನೋಡ್ತೀರಾ ಆ ಹುಡುಗನನ್ನು? ಅವ್ನು ಸವಾಸ ಮಾಡಬೇಡಪ್ಪ ಅಂತ ನಿಮ್ಮ ಮಗನಿಗೆ ಹೇಳ್ಕೊಡ್ತೀರಾ ತಾನೆ? ಅಥವಾ ಅವನ ಜೊತೆ ನೀವು ಜಗಳ ಮಾಡ್ತೀರ, ನನ್ನ ಮಗನ ತಂಟೆಗೆ ನೀನು ಬರಬೇಡಪ್ಪ, ನನ್ನ ಮಗನ ಹಾಳು ಮಾಡ್ತಾ ಇದೆಯಾ ಅಂತ ಬಿಟ್ಟು ನಾವು ಹೇಳ್ತೀವಿ. ಆದರೆ ಇಲ್ಲಿ ನಮ್ಮ ಸಿನಿಮಾ ನಟರು, ಕ್ರಿಕೆಟ್ ಪ್ಲೇಯರ್ಸ್ಗಳು ಎಲ್ಲರನ್ನೂ ಅವ್ರ ಫೋಟೋಗಳನ್ನು ಮನೇಲಿ ಹಾಕ್ಕೊಂಡಿರ್ತೀವಿ. ಎಷ್ಟೋ ಜನ ದೇವ್ರ ಫೋಟೋ ಜೊತೆ ಜೊತೆಗೆ ಈ ಥರದವ್ರನ್ನ ದೇವರು ಅಂತ ಭಾವಿಸಿ ತಮ್ಮ ಫೋನ್ನಲ್ಲಿ ವಾಲ್ಪೇಪರನ್ನು ಇಟ್ಕೊಂಡಿರ್ತಾರೆ. ಇವ್ರು ಬಂದು ನಿಮ್ಮ ದುಡ್ಡನ್ನು ಅಥವಾ ತಂದೆ ತಾಯಿಗಳು ಕಷ್ಟಪಟ್ಟಂಥ ದುಡ್ಡನ್ನು ಇಲ್ಲಿ ಹಾಕಿ ನೀವು ಜೂಜಾಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವ್ರನ್ನ ನಾವು ನಮ್ಮ ರೋಲ್ ಮಾಡೆಲ್ಗಳಾಗಿ, ಹೀರೋಗಳಾಗಿ ನಾವು ಇವ್ರನ್ನ ನೋಡಬೇಕಾ ಅನ್ನೋ ಪ್ರಶ್ನೆಯನ್ನು ನಾವು ಹಾಕ್ಕೊಳ್ಬೇಕಾಗತ್ತೆ. ಮದ್ರಾಸ್ ಹೈಕೋರ್ಟು ಭಾಳ ಮುಖ್ಯವಾದಂಥ ಒಂದು ತೀರ್ಪನ್ನು ಹೇಳಿದೆ. ಅದು ಏನು ಹೇಳ್ತಾ ಇದೆ ಅಂತ ಹೇಳಿದರೆ, ಸೌರವ್ ಗಂಗೂಲಿ ಮತ್ತು ವಿರಾಟ್ ಕೊಹ್ಲಿ ಅಂತಕ್ಕಂಥ ಭಾರತ ತಂಡದ ಮಾಜಿ ನಾಯಕರುಗಳು ಇವ್ರ ಆ್ಯಡ್ ಜಾಹೀರಾತನ್ನು ಕೊಟ್ಟಂಥ ಪರಿಣಾಮದಿಂದ ಗ್ಯಾಂಬ್ಲಿಂಗನ್ನು ಆಡುವಂಥ ಯುವಜನರ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಹೇಳಿ ಇದನ್ನು ಭಾವಿಸಿ ಅವ್ರ ಮೇಲೆ ನೋಟಿಸನ್ನು ಕೂಡ, ಸೌರವ್ ಗಂಗೂಲಿ ಮತ್ತು ವಿರಾಟ್ ಕೊಹ್ಲಿಗೆ ನೋಟಿಸನ್ನು ಕೂಡ ಕೊಟ್ಟಿದೆ. ಮುಂದುವರೆದಂಥ ದೇಶಗಳಲ್ಲಿ, ಸ್ಪೇನ್ ಅಂತ ದೇಶಗಳಲ್ಲಿ, ನೆದರ್ಲ್ಯಾಂಡ್, ಆಸ್ಟ್ರೇಲಿಯಾ ಅಂತ ದೇಶಗಳಲ್ಲಿ ಈ ರೀತಿ ಸೆಲೆಬ್ರಿಟಿಗಳು, ದೇಶದಲ್ಲಿ ಜನರು ರೋಲ್ ಮಾಡಲ್ ಅಂತ ಭಾವಿಸುವಂಥ ವ್ಯಕ್ತಿಗಳು ಈ ರೀತಿಯಾದಂಥ ಗ್ಯಾಂಬ್ಲಿಂಗ್ ಆ್ಯಡನ್ನು ಮಾಡುವಂತಿಲ್ಲ ಅಂತ ನಿರ್ಬಂಧ ಹೇರಿಸಿದ್ದಾರೆ. ಭಾರತದಲ್ಲೂ ಕೂಡ ಅಂಥ ರೆಗ್ಯುಲೇಷನ್ಗಳು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ನನಗನ್ಸ್ತದೆ ಸ್ನೇಹಿತರೆ. ಹಾಗಾದರೆ ನಿಜಕ್ಕೂ ಸರ್ಕಾರಕ್ಕೆ ಬೇಕಿರೋದೇನು? ಸರ್ಕಾರಕ್ಕೆ ಬೇಕಿರೋದೇನು ಅಂತ ಹೇಳಿದರೆ, ನೀವು ನಿಮ್ಮ ಮನೆಯಲ್ಲೇ ನಿಮ್ಮ ಊರಲ್ಲೇ ನೀವು ನೀವೇ ಬೆಟ್ಟಿಂಗ್ ಆಡ್ಕೊಂಡಿದ್ರೆ ಸರ್ಕಾರಕ್ಕೆ ಸಮಾಧಾನ ಇಲ್ಲ. ಪೊಲೀಸವ್ರನ್ನ ಕರೆಸಿ ನಿಮ್ಮನ್ನು ಓಡಿಸ್ತಾರೆ, ನಿಮಗೆ ಕಂಪ್ಲೇಂಟನ್ನು ಮಾಡ್ತಾರೆ, ನಿಮ್ಮ ಮೇಲೆ ಕೇಸ್ ಹಾಕಿ ಜೈಲಿಗೆ ಹಾಕುವಂಥ ಪರಿಸ್ಥಿತಿ ಇದೆ. ಸರ್ಕಾರಕ್ಕೆ ಬೇಕಿರೋದು ನೀವು ನೀವೇ ಆಟ ಆಡ್ಕೊಳ್ಬೇಡಿ, ನಿಮ್ಮಲ್ಲೇ ದುಡ್ಡು ಚಲಾವಣೆ ಆಗಬಾರ್ದು, ನಾವು ಆಡಿಸ್ತೀವಿ ಬನ್ನಿ ಅಂತಕ್ಕಂಥ ಮನೋಭಾವಕ್ಕೆ ಸರ್ಕಾರ ಮತ್ತು ಕಂಪನಿಗಳು ಹೋಗಿದೆ. ಅಲ್ಲಿ ಬಂದು ನೀವು ಆಡಬೇಕು, ನಿಮ್ಮ ದುಡ್ಡು ಆನ್ಲೈನಲ್ಲಿ ಟ್ರಾನ್ಸಾಕ್ಷನ್ ಆಗಬೇಕು, ಅದರಿಂದ ಬಂದಂಥ ತೆರಿಗೆ ಸರ್ಕಾರದ ಬಳಿ ಉಳಿಬೇಕು ಅಂತಕ್ಕಂಥ ಮನೋಭಾವಕ್ಕೆ ಸರ್ಕಾರ ಇವತ್ತು ಹೋಗಿದೆ. ನೀವು ಬಿಗ್ ಬಾಸ್ ಅಂತಕ್ಕಂಥ ಕಾರ್ಯಕ್ರಮ ಲಾಂಚ್ ಆಗುವಂಥ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ನಡೆದಾಗ ಸುದೀಪ್ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀರಾ, ಆದರೆ ನೀವು ಎ ಟು ತ್ರೀ ರಮ್ಮಿ ಅಂತಕ್ಕಂಥ ಒಂದು ಪಾರ್ಟ್ನರ್ಶಿಪ್ಪನ್ನು ಕೂಡ ಇಟ್ಕೊಂಡಿದ್ದೀರಲ್ಲ, ಈ ರೀತಿ ಇಟ್ಕೊಂಡಾಗ ಯಾವ ಮೊರಾಲಿಟಿಯನ್ನು ನೀವು ಹೇಳ್ತಾ ಇದ್ದೀರಿ ಅಂತ ಹೇಳಿದಾಗ ಸುದೀಪ್ ಅವರು ಹೇಳಿದರು, ನೀವು ಈ ಪ್ರಶ್ನೆಯನ್ನು ಸಿದ್ದರಾಮಯ್ಯ ಮತ್ತು ಮೋದಿ ಅವರಿಗೆ ಕೇಳಿ, ನನಗೆ ಕೇಳಬೇಡಿ, ಅವ್ರ ಮನೆ ಹತ್ರ ಹೋಗಿ ನೀವು ಸ್ಟ್ರೈಕ್ ಮಾಡಿ ಅಂತ ಹೇಳಿದರು. ಇದು ನಿಚ್ಚಳವಾಗಿದೆ ಸ್ನೇಹಿತರೆ.
ಸರ್ಕಾರವೇ ತನ್ನ ಲಾಭ ಮಾಡ್ಕೊಳ್ಳೋದಕ್ಕೋಸ್ಕರ ನಿಮ್ಮಿಂದ ನಿಮ್ಮ ಹತ್ರನೇ ಇರ್ತಕ್ಕಂಥ ದುಡ್ಡನ್ನು ತೆರಿಗೆ ರೂಪದಲ್ಲಿ ಹೆಚ್ಚು ಹೆಚ್ಚು ಕೀಳಬೇಕು ಅನ್ನೋ ಕಾರಣಕ್ಕೋಸ್ಕರ ಇದು ನಡೀತಾ ಇದೆ. ಇದರ ಪರಿಣಾಮ ಬಹಳ ದೊಡ್ಡದಾಗಿದೆ. ಇದರಿಂದ ಅದೆಷ್ಟೋ ಆತ್ಮಹತ್ಯೆಗಳಾಗಿದ್ದಾವೆ. ಟಿ ವಿ ಇಂಟರ್ವ್ಯೂ ಅಲ್ಲಿ ಒಬ್ಬ ಹುಡುಗ ಬಿಕ್ಕಿ ಬಿಕ್ಕಿ ಅಳುವಂಥ ವಿಡಿಯೋ ವೈರಲ್ ಆಗಿತ್ತು, ನೀವೆಲ್ಲ ನೋಡಿರ್ಬೋದು. ಅದನ್ನು ನೋಡದೆ ನೀವು ಅಳದೇ ಇರ್ಲಿಕ್ಕೆ ಸಾಧ್ಯತೆ ಇಲ್ಲ. ನಾನು ಗೇಮ್ ಆಡ್ತಾ ಇದ್ದೆ, ಅದರಿಂದ ನಾನು ಲಕ್ಷಾಂತರ ರೂಪಾಯಿ ಹಾಳು ಮಾಡಿಕೊಂಡೆ. ನಾನು ಬಿ ಟೆಕ್ಗೋಸ್ಕರ ನಮ್ಮ ತಂದೆ ತಾಯಿ ದುಡ್ಡು ಕೊಟ್ಟಿದ್ರು, ಆ ದುಡ್ಡು ಹಾಳಾಗೋಯ್ತು. ಈಗ ನಮ್ಮ ಅಮ್ಮ ನನ್ನ ಮಾತಾಡಿಸ್ತಾ ಇಲ್ಲ, ನನ್ನ ಅಣ್ಣ ನನ್ನ ಮಾತಾಡಿಸ್ತಾ ಇಲ್ಲ, ನಾನು ರೋಡಲ್ಲಿ ಸತ್ರು ಕೂಡ ನನಗೆ ಯಾರೂ ನೋಡ್ಲಿಕ್ಕೆ ಬರಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಆತ ಅಳ್ತಾನೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮೊಬೈಲ್ನಲ್ಲಿ ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೆಯೋ ಏನಾದರೂ ಇಂಥ ಆ್ಯಪ್ಗಳಿದ್ದರೆ ದಯವಿಟ್ಟು ಡಿಲೀಟ್ ಮಾಡಿ. ನಿಮಗೆ ಗೊತ್ತಿಲ್ಲ ಇದರ ಹಾಳಾಗಲ್ಲ ಎಷ್ಟು ಅಂತ ಒಂದು ದೊಡ್ಡ ಜಾಲದಲ್ಲಿ ನೀವು ಸಿಗಾಕೊಳ್ತಿದ್ದೀರಾ ಅಂತ ನಮ್ಗೆ ಅನಿಸ್ತದೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ ಹೇಳಿ. ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.